Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 29/7/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಜ್ಞಾನರತ್ನವನ್ನು ನೀಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ಬಂದಿರುವುದೇ ಮುರುಳಿಯನ್ನು ನುಡಿಸುವುದಕ್ಕೋಸ್ಕರ. ಆದ್ದರಿಂದ ನೀವು ಎಂದೂ ಕೂಡ ಮುರುಳಿಯನ್ನು ಮಿಸ್ ಮಾಡಬಾರದು. ನಮಗೆ ಮುರುಳಿಯ ಬಗ್ಗೆ ಪ್ರೀತಿ ಇರದೇ ಇದ್ದರೆ ಪರಮಾತ್ಮ ತಂದೆಯ ಬಗ್ಗೆಯೂ ನಮಗೆ ಪ್ರೀತಿ ಇರಲು ಸಾಧ್ಯ ಇಲ್ಲ. ಯಾರಿಗೆ ಮುರುಳಿಯ ಬಗ್ಗೆ ಪ್ರೀತಿ ಇಲ್ಲವೋ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಕೂಡ ಪ್ರೀತಿ ಇಲ್ಲ. ಎಂದಿನ ಪ್ರಶ್ನೆಯಾಗಿದೆ, ಎಲ್ಲಾ ಗುಣಗಳಿಗಿಂತ ಬಹಳ ಒಳ್ಳೆಯ ಗುಣ ಯಾವುದಾಗಿದೆ? ಈ ಜ್ಞಾನದ ಮೂಲಕ ನೀವು ಆ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ? ಉತ್ತರ, ನಿರ್ವಿಕಾರಿಗಳಾಗುವುದು ಎಲ್ಲಾ ಗುಣಕ್ಕಿಂತ ಬಹಳ ಒಳ್ಳೆಯ ಗುಣ ಆಗಿದೆ. ಈ ಸಂಪೂರ್ಣ ಜಗತ್ತು ವಿಕಾರಿ ಜಗತ್ತಾಗಿದೆ. ವಿಕಾರಿಗಳಾಗುವುದು ಅಂದರೆ ಗುಣಹೀನರಾಗುವುದಾಗಿದೆ ಅನ್ನುವ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಬಂದಿರುವುದೇ ನಿರ್ವಿಕಾರಿ ಜಗತ್ತನ್ನು ಸ್ಥಾಪನೆ ಮಾಡಲು. ನಿರ್ವಿಕಾರಿ ದೇವತೆಗಳು ಗುಣವಂತರಾಗಿರುತ್ತಾರೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ನಡತೆ ಸುಧಾರಣೆ ಆಗುತ್ತದೆ. Omshanti. ಮಕ್ಕಳು ಈ ಶಿಕ್ಷಣವನ್ನು ಎಂದೂ ಕೂಡ ಮಿಸ್ ಮಾಡಬಾರದು. ಮಕ್ಕಳು ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಎಂದೂ ಮಿಸ್ ಮಾಡಬಾರದು. ಒಂದು ವೇಳೆ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ನೀವು ಮಿಸ್ ಮಾಡಿಬಿಟ್ಟರೆ ನೀವು ಪದವಿಯನ್ನು ಕೂಡ ಕಳೆದುಕೊಳ್ಳುತ್ತೀರಾ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಎಲ್ಲಿ ಕುಳಿತಿದ್ದೀರಾ? ಪರಮಾತ್ಮ ತಂದೆಯ ಆತ್ಮಿಕ ವಿಶ್ವವಿದ್ಯಾಲಯದಲ್ಲಿ ಆತ್ಮಿಕ ಮಕ್ಕಳಾದ ನೀವು ಕುಳಿತಿದ್ದೀರಾ. ಮಕ್ಕಳಿಗೆ ಇದು ಕೂಡ ಗೊತ್ತಿದೆ, ಪ್ರತಿ 5000 ವರ್ಷದ ನಂತರ ನಾವು ಈ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಳ್ಳುತ್ತೇವೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಗುರು ಆಗಿದ್ದಾರೆ. ಲೌಕಿಕ ಜಗತ್ತಿನಲ್ಲಿ ಗುರುಗಳ ಮೂರ್ತಿಯೇ ಬೇರೆ ಇರುತ್ತದೆ, ತಂದೆಯ ಮೂರ್ತಿಯೇ ಬೇರೆ ಇರುತ್ತದೆ, ಟೀಚರ್ನ ಮೂರ್ತಿಯೇ ಬೇರೆ ಇರುತ್ತದೆ. ಅಂದರೆ ಲೌಕಿಕದಲ್ಲಿ ತಂದೆ, ಟೀಚರ್, ಗುರು ಮೂವರು ಬೇರೆ ಬೇರೆ ಇರುತ್ತಾರೆ. ಇಲ್ಲಿ ಒಂದೇ ಮೂರ್ತಿ ಇದೆ, ಅಂದರೆ ಕೇವಲ ಒಬ್ಬ ಪರಮಾತ್ಮ ತಂದೆ ಇದ್ದಾರೆ. ಆದರೆ ಆ ಒಬ್ಬ ಪರಮಾತ್ಮ ತಂದೆ ಮೂವರೂ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ನಮಗೆ ತಂದೆ ಆಗುತ್ತಾರೆ, ಪರಮಾತ್ಮ ತಂದೆ ನಮಗೆ ಟೀಚರ್ ಆಗುತ್ತಾರೆ, ಪರಮಾತ್ಮ ತಂದೆ ನಮಗೆ ಗುರು ಆಗುತ್ತಾರೆ. ಮನುಷ್ಯ ಜೀವನದಲ್ಲಿ ತಂದೆ, ಶಿಕ್ಷಕ, ಗುರು ಮೂವರೇ ಬಹಳಷ್ಟು ಮುಖ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಸ್ವಯಂ ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಸದ್ಗುರು ಮೂರೂ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಜ್ಞಾನದ ಒಂದೊಂದು ಮಾತನ್ನು ಅರ್ಥ ಮಾಡಿಕೊಂಡಾಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಮತ್ತು ಇದು ತ್ರಿಮೂರ್ತಿ ವಿಶ್ವವಿದ್ಯಾಲಯ ಆಗಿದೆ. ತ್ರಿಮೂರ್ತಿ ವಿಶ್ವವಿದ್ಯಾಲಯಕ್ಕೆ ಬಹಳಷ್ಟು ಜನರನ್ನು ಕರೆದುಕೊಂಡು ಬಂದು ನೀವು ಸೇರಿಸಬೇಕು. ಪರಮಾತ್ಮ ತಂದೆಯ ಈ ತ್ರಿಮೂರ್ತಿ ವಿಶ್ವವಿದ್ಯಾಲಯಕ್ಕೆ ಅನೇಕ ಆತ್ಮರನ್ನು ಕರೆದುಕೊಂಡು ಬಂದು ನೀವು ಸೇರಿಸಬೇಕು.
ಯಾವ ಯಾವ ವಿಶ್ವವಿದ್ಯಾಲಯದಲ್ಲಿ ಚೆನ್ನಾಗಿ ಶಿಕ್ಷಣವನ್ನು ಕಲಿಸುತ್ತಾರೋ ಅಲ್ಲಿ ಶಿಕ್ಷಣವನ್ನು ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳು ಅನ್ಯರಿಗೂ ಕೂಡ ಹೇಳುತ್ತಾರೆ, ನೀವು ಕೂಡ ಈ ವಿಶ್ವವಿದ್ಯಾಲಯಕ್ಕೆ ಬಂದು ಶಿಕ್ಷಣವನ್ನು ಕಲಿಯಿರಿ, ಇಲ್ಲಿ ಬಹಳ ಚೆನ್ನಾಗಿ ಜ್ಞಾನ ಪ್ರಾಪ್ತಿಯಾಗುತ್ತದೆ ಮತ್ತು ಇಲ್ಲಿ ನಮ್ಮ ನಡತೆಯನ್ನು ಕೂಡ ಸುಧಾರಣೆ ಮಾಡುತ್ತಾರೆ ಎಂದು. ಅದೇ ರೀತಿ ಮಕ್ಕಳಾದ ನೀವು ಕೂಡ ಈ ವಿಶ್ವವಿದ್ಯಾಲಯಕ್ಕೆ ಅನ್ಯರನ್ನು ಕರೆದುಕೊಂಡು ಬರಬೇಕು. ಮಾತೆಯರು ಮಾತೆಯರಿಗೆ ಜ್ಞಾನವನ್ನು ತಿಳಿಸಬೇಕು, ಪುರುಷರು ಪುರುಷರಿಗೆ ಜ್ಞಾನವನ್ನು ತಿಳಿಸಬೇಕು. ನೋಡಿ, ಇಲ್ಲಿ ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ, ಟೀಚರ್ ಕೂಡ ಆಗಿದ್ದಾರೆ ಮತ್ತು ಗುರು ಕೂಡ ಆಗಿದ್ದಾರೆ. ಇಲ್ಲಿ ತಂದೆ, ಶಿಕ್ಷಕ ಮತ್ತು ಗುರು ಮೂವರು ಇದ್ದಾರೆ. ನಾನು ಈ ರೀತಿ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೋ ಅಥವಾ ಇಲ್ಲವೋ ಎಂದು ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು. ಕೆಲವೊಮ್ಮೆ ನಿಮ್ಮ ಮಿತ್ರ ಸಂಬಂಧಿಗಳಿಗೆ ನೀವು ಜ್ಞಾನವನ್ನು ತಿಳಿಸುತ್ತೀರಾ ಮತ್ತು ನಿಮ್ಮ ಸ್ನೇಹಿತರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಗುರು ಕೂಡ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ದೇವಿ ದೇವತೆಗಳನ್ನು ತಯಾರು ಮಾಡುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಸಮಾನ ಅನ್ಯರನ್ನು ತಂದೆಯನ್ನಾಗಿ ಮಾಡುವುದಿಲ್ಲ. ಇನ್ನು ನೀವೆಲ್ಲರೂ ಪರಮಾತ್ಮ ತಂದೆಗೆ ಎಷ್ಟೆಲ್ಲಾ ಮಹಿಮೆಯನ್ನು ಮಾಡುತ್ತೀರೋ ಆ ಎಲ್ಲಾ ಮಹಿಮೆಯಲ್ಲೂ ಪರಮಾತ್ಮ ತಂದೆ ಮಕ್ಕಳನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಕರ್ತವ್ಯವೇ ಆಗಿದೆ ಮಕ್ಕಳಿಗೆ ಪಾಲನೆಯನ್ನು ನೀಡುವುದು ಮತ್ತು ಮಕ್ಕಳನ್ನು ಪ್ರೀತಿ ಮಾಡುವುದು. ಇಂತಹ ಪರಮಾತ್ಮ ತಂದೆಯನ್ನು ನೀವು ಅವಶ್ಯವಾಗಿ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ಬೇರೆ ಯಾರಿಗೂ ಹೋಲಿಕೆ ಮಾಡಲು ಸಾಧ್ಯ ಇಲ್ಲ. ಬಲೆ ಜಗತ್ತಿನ ಜನ ಹೇಳುತ್ತಾರೆ ಗುರುಗಳ ಮೂಲಕ ಶಾಂತಿ ಸಿಗುತ್ತದೆ ಎಂದು. ಆದರೆ ಇಲ್ಲಿ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾನು ಸರ್ವ ಆತ್ಮರಿಗೂ ತಂದೆಯಾಗಿದ್ದೇನೆ ಎಂದು ಜಗತ್ತಿನಲ್ಲಿ ಯಾರೂ ಹೇಳಲು ಸಾಧ್ಯ ಇಲ್ಲ. ಯಾರಿಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಸರ್ವ ಆತ್ಮರ ತಂದೆ ಯಾರಾಗಲು ಸಾಧ್ಯ? ಯಾರು ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಒಬ್ಬ ಬೇಹದ್ದಿನ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಆ ತಂದೆಯನ್ನು ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ನರು ಎಲ್ಲರೂ ಪರಮಾತ್ಮ ತಂದೆ ಎಂದು ಅವಶ್ಯವಾಗಿ ಕರೆಯುತ್ತಾರೆ. ಬುದ್ಧಿ ಅವಶ್ಯವಾಗಿ ನಿರಾಕಾರ ಪರಮಾತ್ಮ ತಂದೆಯ ಕಡೆ ಹೋಗುತ್ತದೆ. ಈ ಮಾತನ್ನು ಯಾರು ತಿಳಿಸಿದರು? ಆತ್ಮ ಓ ಪರಮಾತ್ಮ ತಂದೆ ಎಂದು ಕರೆಯುತ್ತದೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಯ ಜೊತೆಗೆ ನಾವು ಮಿಲನವನ್ನು ಮಾಡಬೇಕು. ಪರಮಾತ್ಮ ತಂದೆಗೆ ತಂದೆ ಎಂದು ಕರೆದು ಎಂದೂ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡದೇ ಇದ್ದರೆ ಅವರು ನಮಗೆ ಹೇಗೆ ತಂದೆಯಾಗಲು ಸಾಧ್ಯ? ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲಾ ಮಕ್ಕಳ ಆಸೆಯನ್ನು ಪರಮಾತ್ಮ ತಂದೆ ಪೂರ್ಣ ಮಾಡುತ್ತಾರೆ. ಎಲ್ಲರ ಮನಸ್ಸಿನಲ್ಲೂ ನಾನು ಶಾಂತಿಧಾಮಕ್ಕೆ ಹೋಗಬೇಕು ಅನ್ನುವ ಇಚ್ಛೆ ಇರುತ್ತದೆ. ಆತ್ಮರ ಮನೆ ಎಲ್ಲರಿಗೂ ನೆನಪಿಗೆ ಬರುತ್ತದೆ. ಆತ್ಮ ಈ ರಾವಣ ರಾಜ್ಯದಲ್ಲಿ ಸುಸ್ತಾಗಿ ಬಿಟ್ಟಿದೆ.
ಇಂಗ್ಲಿಷ್ನಲ್ಲಿ ಹೇಳುತ್ತಾರೆ, ಓ ಪರಮಾತ್ಮ ತಂದೆ, ನಮಗೆ ಮುಕ್ತಿಯನ್ನು ನೀಡಿ ಎಂದು. ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಎಲ್ಲಾ ಆತ್ಮರು ತಮೋ ಪ್ರಧಾನ ಆಗಿಬಿಟ್ಟಿದ್ದಾರೆ. ಈಗ ಸತೋ ಪ್ರಧಾನ ಆಗಿ ವಾಪಸ್ ಮನೆಗೆ ಹೋಗುತ್ತೇವೆ. ಪುನಃ ನಾವು ಮೊದಲು ಸುಖಧಾಮದಲ್ಲಿ ಬರುತ್ತೇವೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಈ ಸೃಷ್ಟಿಗೆ ಬಂದ ತಕ್ಷಣ ವಿಕಾರಿಗಳಾಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಈ ಸೃಷ್ಟಿಗೆ ಬಂದ ತಕ್ಷಣ ಮೊದಲು ನಾವು ವಿಕಾರಿಗಳಾಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗ ವೈಶಾಲೆಯಾಗಿದೆ, ರಾವಣ ರಾಜ್ಯ ಆಗಿದೆ. ಇದಕ್ಕೆ ರವರವ ನರಕ ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಅಥವಾ ಈ ಇಡೀ ಜಗತ್ತಿನಲ್ಲಿ ಎಷ್ಟೊಂದು ಶಾಸ್ತ್ರಗಳಿದೆ, ಎಷ್ಟೊಂದು ಶಿಕ್ಷಣವನ್ನು ಕಲಿಯುವಂತಹ ಪುಸ್ತಕ ಇದೆ. ಆ ಎಲ್ಲಾ ಪುಸ್ತಕಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ಈಗ ನಿಮಗೆ ಯಾವ ಉಡುಗೊರೆಯನ್ನು ನೀಡುತ್ತಿದ್ದಾರೋ ಆ ಉಡುಗೊರೆಯನ್ನು ಎಂದೂ ಯಾರೂ ಸುಡಲು ಸಾಧ್ಯ ಇಲ್ಲ. ಈ ಜ್ಞಾನ ಎಂದೂ ಸುಟ್ಟು ಹೋಗಲು ಸಾಧ್ಯ ಇಲ್ಲ. ಇದು ಧಾರಣೆ ಮಾಡಿಕೊಳ್ಳುವಂತಹ ಮಾತಾಗಿದೆ. ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಯಾವುದು ಕೆಲಸಕ್ಕೆ ಬರುವಂತಹ ವಸ್ತು ಅಲ್ಲವೋ ಅದನ್ನು ಸುಡಲಾಗುತ್ತದೆ. ಕೆಲಸಕ್ಕೆ ಬರದೇ ಇರುವಂತಹ ವಸ್ತುವನ್ನು ಸುಡುತ್ತಾರೆ. ಸುಡುವುದಕ್ಕೋಸ್ಕರ ಜ್ಞಾನ ಶಾಸ್ತ್ರ ಅಲ್ಲ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಜ್ಞಾನದ ಮೂಲಕ ನೀವು 21 ಜನ್ಮದ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಬಳಿ ಶಾಸ್ತ್ರದ ಪುಸ್ತಕ ಇದೆ, ಅದನ್ನು ಸುಡಬಹುದು ಎಂದು ಎಂದೂ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಈ ಜ್ಞಾನ ತನ್ನಷ್ಟಕ್ಕೆ ತಾನೇ ಪ್ರಾಯಲೋಪ ಆಗುತ್ತದೆ. ಇಲ್ಲಿ ಓದುವುದಕ್ಕೋಸ್ಕರ ಪುಸ್ತಕಗಳಿಲ್ಲ. ಜ್ಞಾನ ವಿಜ್ಞಾನ ಭವನ ಅನ್ನುವ ಹೆಸರಿದೆ. ಆದರೆ ಈ ಹೆಸರನ್ನು ಏಕೆ ಇಡಲಾಗಿದೆ ಅನ್ನುವ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಜ್ಞಾನ ಮತ್ತು ವಿಜ್ಞಾನಕ್ಕೆ ಎಷ್ಟೊಂದು ಮಹಿಮೆ ಇದೆ. ಜ್ಞಾನ ಅಂದರೆ ಸೃಷ್ಟಿ ಚಕ್ರದ ಜ್ಞಾನ. ಆ ಜ್ಞಾನವನ್ನು ನೀವೀಗ ಧಾರಣೆ ಮಾಡಿಕೊಳ್ಳುತ್ತೀರಾ. ವಿಜ್ಞಾನ ಅಂದರೆ ಶಾಂತಿಧಾಮ. ಜ್ಞಾನದ ಮೂಲಕ ನೀವು ಈ ಜಗತ್ತಿನಿಂದ ದೂರಾಗಿ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಜ್ಞಾನದ ಶಿಕ್ಷಣದ ಆಧಾರದಿಂದ ಪುನಃ ನೀವು ರಾಜ್ಯವನ್ನು ಆಳುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಆತ್ಮರಾದ ನಮಗೆ ಸ್ವಯಂ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಇಲ್ಲದಿದ್ದರೆ ಭಗವಾನ್ ವಾಚ್ ಅನ್ನುವ ಶಬ್ದವೇ ಮಾಯ ಆಗಿ ಬಿಡುತ್ತಿತ್ತು. ಭಗವಂತ ತಂದೆ ಶಾಸ್ತ್ರವನ್ನು ಓದಿಕೊಂಡು ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಬರುವುದಿಲ್ಲ. ಭಗವಂತ ತಂದೆಯ ಬಳಿ ಜ್ಞಾನ ಮತ್ತು ವಿಜ್ಞಾನ ಎರಡೂ ಇದೆ. ಅಂದರೆ ಪರಮಾತ್ಮ ತಂದೆಯ ಬಳಿ ಜ್ಞಾನ ಮತ್ತು ಯೋಗದ ಶಿಕ್ಷಣ ಇದೆ. ಯಾರು ಹೇಗೆ ಇರುತ್ತಾರೋ ಅವರು ಅನ್ಯರನ್ನೂ ಕೂಡ ಅದೇ ರೀತಿ ತಯಾರು ಮಾಡುತ್ತಾರೆ. ಯಾರು ಹೇಗೆ ಇರುತ್ತಾರೋ ಅವರು ಅನ್ಯರನ್ನು ಅದೇ ರೀತಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಇದೆಲ್ಲ ಬಹಳ ಸೂಕ್ಷ್ಮವಾದ ಮಾತಾಗಿದೆ. ಜ್ಞಾನಕ್ಕಿಂತ ವಿಜ್ಞಾನ ಬಹಳಷ್ಟು ಸೂಕ್ಷ್ಮ ಆಗಿದೆ. ಅಂದರೆ ಜ್ಞಾನಕ್ಕಿಂತ ಯೋಗ ಬಹಳ ಸೂಕ್ಷ್ಮ ಆಗಿದೆ. ಜ್ಞಾನದ ಮೂಲಕ ನೀವೀಗ ಪಾರಾಗಿ ವಾಪಸ್ ಮನೆಗೆ ಹೋಗಬೇಕು. ಜ್ಞಾನ ಸ್ಥೂಲವಾದ ವಸ್ತು ಆಗಿದೆ. ಜ್ಞಾನದ ಶಿಕ್ಷಣವನ್ನು ನೀವು ಕಲಿಯುತ್ತೀರಾ. ಇಲ್ಲಿ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಜ್ಞಾನದ ಶಿಕ್ಷಣವನ್ನು ಕಲಿಯುವಾಗ ಶಬ್ದ ಆಗುತ್ತದೆ. ಅಂದರೆ ಪರಮಾತ್ಮ ತಂದೆ ಶಬ್ದದ ಮೂಲಕ ಜ್ಞಾನವನ್ನು ಹೇಳಬೇಕಾಗುತ್ತದೆ. ವಿಜ್ಞಾನ ಬಹಳಷ್ಟು ಸೂಕ್ಷ್ಮ ಆಗಿದೆ, ಅಂದರೆ ಯೋಗ ಬಹಳ ಸೂಕ್ಷ್ಮ ಆಗಿದೆ. ಯೋಗದಲ್ಲಿ ಸ್ಥಿತ ಆದಾಗ ಶಬ್ದದಿಂದ ದೂರಾಗಿ ಶಾಂತಿಧಾಮಕ್ಕೆ ಹೋಗಬೇಕಾಗುತ್ತದೆ. ಯಾವ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವೆಲ್ಲರೂ ಅಲೆದಾಡುತ್ತಿದ್ದೆವೋ ಅಂತಹ ಶಾಂತಿ ಈಗ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಜಗತ್ತಿನ ಜನ ಸನ್ಯಾಸಿಗಳ ಬಳಿ ಹೋಗುತ್ತಾರೆ. ಆದರೆ ಯಾವ ವಸ್ತು ಪರಮಾತ್ಮ ತಂದೆಯ ಬಳಿ ಇದೆಯೋ ಆ ವಸ್ತುವನ್ನು ಬೇರೆ ಯಾರೂ ನಮಗೆ ನೀಡಲು ಸಾಧ್ಯ ಇಲ್ಲ. ಶಾಂತಿ ಕೇವಲ ಪರಮಾತ್ಮ ತಂದೆಯ ಬಳಿ ಇದೆ. ಆ ಶಾಂತಿಯನ್ನು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಅನ್ಯರ ಮೂಲಕ ನಮಗೆ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಹಠಯೋಗವನ್ನು ಮಾಡುತ್ತಾರೆ. ಸನ್ಯಾಸಿಗಳು ತಗ್ಗಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಆದರೆ ಅವರಿಗೆ ತಗ್ಗಿನಲ್ಲಿ ಹೋಗಿ ಕುಳಿತರೂ ಕೂಡ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಇಲ್ಲಿ ಯಾವುದೇ ಪ್ರಕಾರದ ಕಷ್ಟದ ಮಾತಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತೊಂದರೆಯನ್ನು ಕೊಡುವುದಿಲ್ಲ. ಈ ಶಿಕ್ಷಣ ಬಹಳ ಸಹಜವಾದ ಶಿಕ್ಷಣ ಆಗಿದೆ. 7 ದಿನ ಕೋರ್ಸನ್ನು ತೆಗೆದುಕೊಳ್ಳಬೇಕು. 7 ದಿನದ ಕೋರ್ಸನ್ನು ತೆಗೆದುಕೊಂಡು ಬಲೆ ನೀವು ಹೊರಗಡೆ ಜಗತ್ತಿನಲ್ಲಿ ಎಲ್ಲಿಗೆ ಬೇಕಾದರೂ ಹೋಗಿ. ಲೌಕಿಕ ಕಾಲೇಜಿನಲ್ಲಿ ಯಾರು ಈ ರೀತಿ ಮಾಡಲು ಸಾಧ್ಯ ಇಲ್ಲ. ಇದು 7 ದಿನದ ಕೋರ್ಸ್ ಆಗಿದೆ. ನಿಮಗೋಸ್ಕರ ಇದು ಕೇವಲ 7 ದಿನದ ಕೋರ್ಸ್ ಆಗಿದೆ. ಎಲ್ಲರಿಗೂ 7 ದಿನದ ಕೋರ್ಸ್ನ ಬಗ್ಗೆ ತಿಳಿಸಲಾಗುತ್ತದೆ. ಆದರೆ ಎಲ್ಲರೂ 7 ದಿನ ಸಮಯವನ್ನು ನೀಡಲು ಸಾಧ್ಯ ಇಲ್ಲ. ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಎಲ್ಲಾ ಮಕ್ಕಳು ಬಟ್ಟಿಯಲ್ಲಿ ಕುಳಿತು ತಪಸ್ಸನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ಮಕ್ಕಳು ಯಾರ ಚೆಹರೆಯನ್ನೂ ಕೂಡ ನೋಡುತ್ತಿರಲಿಲ್ಲ, ಯಾರ ಜೊತೆಗೂ ಮಾತನಾಡುತ್ತಿರಲಿಲ್ಲ. ಪರಮಾತ್ಮ ತಂದೆಯ ಮನೆಯನ್ನು ಬಿಟ್ಟು ಹೊರಗಡೆ ಜಗತ್ತಿಗೆ ಕಾಲನ್ನೂ ಕೂಡ ಇಡುತ್ತಿರಲಿಲ್ಲ. ತಪಸ್ಸನ್ನು ಮಾಡುವುದಕ್ಕೋಸ್ಕರ ಸಮುದ್ರದ ದಡಕ್ಕೆ ಹೋಗಿ ಅಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ತಪಸ್ಸನ್ನು ಮಾಡುವುದಕ್ಕೋಸ್ಕರ ಸಮುದ್ರದ ದಡಕ್ಕೆ ಹೋಗಿ ಸಮುದ್ರದ ದಡದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ಆ ಸಮಯದಲ್ಲಿ ಮಕ್ಕಳು ಸೃಷ್ಟಿ ಚಕ್ರದ ಬಗ್ಗೆ ಜ್ಞಾನವನ್ನು ಅರ್ಥ ಮಾಡಿಕೊಂಡಿರಲಿಲ್ಲ, ಈ ಶಿಕ್ಷಣದ ಬಗ್ಗೆ ಅರ್ಥ ಮಾಡಿಕೊಂಡಿರಲಿಲ್ಲ. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಜೊತೆಗೆ ಯೋಗ ಜೋಡಣೆ ಆಗಬೇಕು, ಪರಮಾತ್ಮ ತಂದೆಯ ಪರಿಚಯ ಗೊತ್ತಾಗಬೇಕು. ನಂತರ ಟೀಚರ್ನ ಅವಶ್ಯಕತೆ ಕೂಡ ಇರುತ್ತದೆ. ಮೊದಲು ತಂದೆಯ ಜೊತೆ ಹೇಗೆ ಯೋಗವನ್ನು ಜೋಡಣೆ ಮಾಡುವುದು ಅನ್ನುವುದನ್ನು ಕಲಿಯಬೇಕು. ಏಕೆಂದರೆ ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ, ಪರಮಾತ್ಮ ತಂದೆ ಅಶರೀರಿಯಾಗಿದ್ದಾರೆ. ಅನ್ಯರು ಪರಮಾತ್ಮ ತಂದೆ ಅಶರೀರಿಯಾಗಿದ್ದಾರೆ ಅನ್ನುವ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು. ಜಗತ್ತಿನಲ್ಲಿ ಕೇವಲ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಜ್ಞಾನವನ್ನೇ ಎಲ್ಲರೂ ಹೇಳುತ್ತಾ ಬಂದಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಆ ಮಾತಿರಲು ಸಾಧ್ಯ ಇಲ್ಲ. ನೀವೀಗ ವಿದ್ಯಾರ್ಥಿಗಳಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ನಿಮ್ಮ ಉದ್ಯೋಗ ವ್ಯವಹಾರವನ್ನು ಮಾಡಿ, ಆದರೆ ಅವಶ್ಯವಾಗಿ ಪರಮಾತ್ಮ ತಂದೆಯ ಕ್ಲಾಸ್ಗೆ ಬಂದು ಶಿಕ್ಷಣವನ್ನು ಕಲಿಯಬೇಕು.
ಬಲೆ ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರಿ, ಆದರೆ ಒಂದು ವೇಳೆ ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಮಕ್ಕಳು ಹೇಳಿದರೆ ತಂದೆ ಏನನ್ನು ಮಾಡಲು ಸಾಧ್ಯ? ಅರೆ, ಭಗವಂತ ತಂದೆ ಓದಿಸುತ್ತಿದ್ದಾರೆ ನಮ್ಮನ್ನು ದೇವಿ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ, ನಮ್ಮನ್ನು ದೇವಿ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಗವಾನ್ ವಾಚಾಗಿದೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ ಅಂದ ಮೇಲೆ ಇಂತಹ ಭಗವಂತ ತಂದೆಯ ಮೂಲಕ ನೀವು ರಾಜಯೋಗದ ಶಿಕ್ಷಣವನ್ನು ಏಕೆ ಕಲಿಯುವುದಿಲ್ಲ? ರಾಜಯೋಗದ ಶಿಕ್ಷಣವನ್ನು ಕಲಿಯದೆ ಮಕ್ಕಳು ಹೇಗೆ ಇರಲು ಸಾಧ್ಯ? ಆದ್ದರಿಂದ ಅನೇಕ ಮಕ್ಕಳು ಯಜ್ಞದ ಆದಿಯ ಸಮಯದಲ್ಲಿ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬಂದರು. ವಿಕಾರ ಅನ್ನುವ ವಿಷದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬಂದರು. ಯಜ್ಞದ ಆದಿಯ ಸಮಯದಲ್ಲಿ ಅನೇಕರು ಈ ಬಟ್ಟಿಯಲ್ಲಿ ಬಂದು ಕುಳಿತುಕೊಂಡರು. ಯಾರು ಬಟ್ಟಿಯಲ್ಲಿ ಕುಳಿತಿದ್ದರೋ ಅವರನ್ನು ಯಾರೂ ನೋಡಲು ಸಾಧ್ಯ ಇಲ್ಲ. ಯಾರು ತಪಸ್ಸಿನ ಬಟ್ಟಿಯಲ್ಲಿ ಕುಳಿತಿದ್ದಾರೋ ಅವರ ಜೊತೆಗೆ ಯಾರೂ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ಬಟ್ಟಿಯಲ್ಲಿ ಕುಳಿತಂತಹ ಮಕ್ಕಳು ಬೇರೆ ಯಾರನ್ನೂ ನೋಡುತ್ತಿರಲಿಲ್ಲ. ಅಂದ ಮೇಲೆ ಅವರು ಯಾರ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಲು ಸಾಧ್ಯ? ಈಗ ಮಕ್ಕಳಿಗೆ ಸ್ವಯಂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಇದೆ. ಆದರೂ ಕೂಡ ಮಕ್ಕಳು ಜ್ಞಾನದ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ನೆಪವನ್ನು ಹೇಳುತ್ತಾರೆ, ನನಗೆ ಇಂತಹ ಕಾಯಿಲೆ ಬಂದಿದೆ, ಆದ್ದರಿಂದ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಆಗುತ್ತಿಲ್ಲ. ನನಗೆ ಇಂತಹ ಕೆಲಸ ಇದೆ, ಆದ್ದರಿಂದ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಆಗುತ್ತಿಲ್ಲ ಎಂದು ಮಕ್ಕಳು ನೆಪವನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಶಿಫ್ಟ್ ಅನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಶಾಲೆಯಲ್ಲೂ ಕೂಡ ಬಹಳಷ್ಟು ಶಿಫ್ಟ್ ಇರುತ್ತದೆ. ಇಲ್ಲಿ ನಿಮಗೆ ಜಾಸ್ತಿ ಶಿಕ್ಷಣವನ್ನು ಕಲಿಸುವುದಿಲ್ಲ, ಇಲ್ಲಿ ಹೆಚ್ಚು ಶಿಕ್ಷಣ ಇಲ್ಲ. ಕೇವಲ ತಂದೆ ಮತ್ತು ಆಸ್ತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಬಹಳ ಒಳ್ಳೆಯ ಬುದ್ಧಿಯಾಗಿರಬೇಕು. ತಂದೆ ಮತ್ತು ಆಸ್ತಿಯನ್ನು ನೀವು ನೆನಪು ಮಾಡಿ ಮತ್ತು ಎಲ್ಲರಿಗೂ ತಂದೆ ಮತ್ತು ಆಸ್ತಿಯ ಬಗ್ಗೆ ತಿಳಿಸಿ. ಅನೇಕರು ತ್ರಿಮೂರ್ತಿಯ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ತ್ರಿಮೂರ್ತಿಯ ಚಿತ್ರದಲ್ಲಿ ಮೇಲೆ ಶಿವತಂದೆಯ ಚಿತ್ರವನ್ನು ತೋರಿಸುವುದೇ ಇಲ್ಲ. ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಗೀತೆಯ ಭಗವಂತ ಆದಂತಹ ಶಿವತಂದೆಯ ಮೂಲಕ ಈ ಜ್ಞಾನವನ್ನು ಪಡೆದುಕೊಂಡು ನಾವು ವಿಷ್ಣು ಆಗುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ರಾಜಯೋಗದ ಮೂಲಕ ನಾವೀಗ ವಿಷ್ಣು ಆಗುತ್ತೇವೆ. ಈಗ ಇದು ನಮ್ಮ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಇದೆಲ್ಲ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇಲ್ಲಿ ನಿಮ್ಮ ಕೈಯಲ್ಲಿ ಯಾವುದೇ ಪುಸ್ತಕ ಇಲ್ಲ. ನಿಮ್ಮ ಬಳಿ ಒಂದು ಬ್ಯಾಡ್ಜ್ ಇರಬೇಕು. ಆ ಬ್ಯಾಡ್ಜ್ನಲ್ಲಿ ಕೇವಲ ತ್ರಿಮೂರ್ತಿಯ ಚಿತ್ರ ಇರಬೇಕು. ಆ ತ್ರಿಮೂರ್ತಿಯ ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಮೂಲಕ ಹೇಗೆ ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ವಿಷ್ಣುವಿನ ಸಮಾನ ಮಾಡುತ್ತಾರೆ ಅನ್ನುವ ಶಿಕ್ಷಣವನ್ನು ಬ್ಯಾಡ್ಜ್ನ ಮೂಲಕ ನೀವು ಎಲ್ಲರಿಗೂ ತಿಳಿಸಬೇಕು. ಕೆಲವರು ತಿಳಿದುಕೊಂಡಿದ್ದಾರೆ ನಾನು ರಾಧೆಯ ಸಮಾನ ಆಗಬೇಕು ಎಂದು. ಜ್ಞಾನದ ಕಳಶ ಮಾತೆಯರಿಗೆ ಪ್ರಾಪ್ತಿಯಾಗುತ್ತದೆ ಅಂದ ಮೇಲೆ ರಾಧೆಗೆ ತಮ್ಮ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಜ್ಞಾನದ ಕಳಶ ಪ್ರಾಪ್ತಿಯಾಗುತ್ತದೆ. ಈ ರಹಸ್ಯವನ್ನು ಪರಮಾತ್ಮ ತಂದೆ ಮಾತ್ರ ಮಕ್ಕಳಿಗೆ ತಿಳಿಸಲು ಸಾಧ್ಯ. ಬೇರೆ ಯಾವ ಮನುಷ್ಯರಿಗೂ ಈ ಜ್ಞಾನದ ರಹಸ್ಯ ಗೊತ್ತಿಲ್ಲ. ನಿಮ್ಮ ಬಳಿ ಅನೇಕರು ಬರುತ್ತಾರೆ, ಸೆಂಟರ್ಗೆ ಎಷ್ಟೊಂದು ಜನ ಬರುತ್ತಾರೆ. ಕೆಲವರು ಒಂದು ದಿನ ಬರುತ್ತಾರೆ, ಪುನಃ 4 ದಿನ ಬರುವುದಿಲ್ಲ. ಅಂದ ಮೇಲೆ ಅವರನ್ನು ನೀವು ಕೇಳಬೇಕು, ಇಷ್ಟೊಂದು ದಿನ ನೀವು ಏನನ್ನು ಮಾಡುತ್ತಿದ್ದೀರಿ ಎಂದು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರೇನು? ಸ್ವದರ್ಶನ ಚಕ್ರವನ್ನು ನೀವು ತಿರುಗಿಸುತ್ತಿದ್ದೀರೇನು? ಯಾರು ಬಹಳ ಲೇಟಾಗಿ ಬಹಳ ದಿನಗಳ ನಂತರ ಕ್ಲಾಸಿಗೆ ಬರುತ್ತಾರೋ ಅಂತವರಿಗೆ ನೀವು ಪತ್ರವನ್ನು ಬರೆದು ಏಕೆ ಕ್ಲಾಸಿಗೆ ಬರುತ್ತಿಲ್ಲ ಎಂದು ಕೇಳಬೇಕು. ಕೆಲವರು ಇಲ್ಲಿಗೆ ಬಂದು ಪರಿವರ್ತನೆಯಾಗಿ ಹೋಗುತ್ತಾರೆ. ಆದರೂ ಎಲ್ಲರೂ ಯಾವುದಾದರೂ ಒಂದು ಸೆಂಟರ್ನ ಮಕ್ಕಳೇ ಆಗಿದ್ದಾರೆ. ಎಲ್ಲರಿಗೂ ಪರಮಾತ್ಮ ತಂದೆಯ ಮೂಲಕ ಮಂತ್ರ ಪ್ರಾಪ್ತಿಯಾಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಚಕ್ರವನ್ನು ತಿರುಗಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಸಹಜ ಮಾತನ್ನು ತಿಳಿಸಿದ್ದಾರೆ. ಕೇವಲ ಎರಡೇ ಶಬ್ದವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮನ್ ಮನಾಭವ ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ತಂದೆ ಮತ್ತು ಆಸ್ತಿಯ ನೆನಪಿನಲ್ಲಿ ಸಂಪೂರ್ಣ ಚಕ್ರದ ರಹಸ್ಯ ಸಮಾವೇಶ ಆಗಿದೆ. ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದಾಗ ಎಲ್ಲರೂ ಹೇಳುತ್ತಾರೆ, ಇಂಥವರು ಸ್ವರ್ಗಕ್ಕೆ ಹೋದರು, ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಆದರೆ ಸ್ವರ್ಗ ಅಂದರೆ ಏನು, ಸ್ವರ್ಗ ಎಲ್ಲಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಾ, ಸತ್ಯುಗದಲ್ಲಿ ರಾಜ್ಯಭಾಗ್ಯ ಇರುತ್ತದೆ. ಸತ್ಯುಗದಲ್ಲಿ ನಾವೆಲ್ಲರೂ ರಾಜ್ಯವನ್ನು ಆಳುತ್ತೇವೆ. ಸತ್ಯುಗದಲ್ಲಿ ಶ್ರೇಷ್ಠ ಆತ್ಮರಿಂದ ಹಿಡಿದು ಕನಿಷ್ಠ ಆತ್ಮರವರೆಗೂ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಶ್ರೀಮಂತರಿಂದ ಹಿಡಿದು ಬಡವರವರೆಗೂ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಇದು ದುಃಖದ ಜಗತ್ತಾಗಿದೆ. ಸತ್ಯುಗ ಸುಖದ ಜಗತ್ತಾಗಿದೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಬಲೆ ಯಾರಾದರೂ ಅಂಗಡಿಯಲ್ಲಿ ವ್ಯಾಪಾರವನ್ನು ಮಾಡುವಂತವರಿರಬಹುದು ಅಥವಾ ಬೇರೆ ಬೇರೆ ಕೆಲಸವನ್ನು ಮಾಡುವಂತವರಿರಬಹುದು. ಆದರೆ ಯಾರೂ ಕೂಡ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಎಂದು ನೆಪವನ್ನು ಹೇಳಬಾರದು. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ನೆಪವನ್ನು ಹೇಳುವುದು ತಂದೆಗೆ ಇಷ್ಟ ಆಗುವುದಿಲ್ಲ. ಕೆಲವರು ಜ್ಞಾನವನ್ನು ಕೇಳಲು ಬರುವುದಿಲ್ಲ. ಯಾರು ಜ್ಞಾನವನ್ನು ಕೇಳಲು ಬರುವುದಿಲ್ಲವೋ ಅವರನ್ನು ನೀವು ಕೇಳಬೇಕು. ನೀವು ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೀರಾ ಮತ್ತು ನೀವು ಎಷ್ಟು ಸಮಯ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತೀರಾ ಎಂದು. ಬಲೆ ನೀವು ಊಟವನ್ನು ಮಾಡಿ, ಪಾನೀಯವನ್ನು ಕುಡಿಯಿರಿ, ನೀವು ತಿರುಗಾಡಿ ಸುತ್ತಾಡಿ ಪರಮಾತ್ಮ ತಂದೆ ಬೇಡ ಎಂದು ಹೇಳುವುದಿಲ್ಲ. ಆದರೆ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ನೀವು ಸಮಯವನ್ನು ಮಾಡಿಕೊಳ್ಳಬೇಕು. ನೀವೀಗ ಅನ್ಯರ ಕಲ್ಯಾಣವನ್ನು ಮಾಡಬೇಕು. ತಿಳಿದುಕೊಳ್ಳಿ. ಕೆಲವರು ಬಟ್ಟೆಯನ್ನು ಒಗೆಯುವಂತಹ ಕೆಲಸವನ್ನು ಮಾಡುತ್ತಿರುತ್ತಾರೆ, ಅಂದರೆ ಅಗಸರಾಗಿರುತ್ತಾರೆ. ಇಲ್ಲಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಬಲೆ ಅವರು ಮುಸಲ್ಮಾನರಿರಬಹುದು ಅಥವಾ ಪಾರಸಿಗಳಿರಬಹುದು ಅಥವಾ ಹಿಂದೂಗಳಿರಬಹುದು. ಅವರಿಗೆ ನೀವು ತಿಳಿಸಬೇಕು, ನೀವು ಸ್ಥೂಲ ಬಟ್ಟೆಯನ್ನು ತೊಳೆಯುತ್ತೀರಾ, ನೀವು ಬಟ್ಟೆಯನ್ನು ಒಗೆಯುತ್ತೀರಾ, ಆದರೆ ಈ ಶರೀರ ಅನ್ನುವ ವಸ್ತ್ರ ಏನಿದೆ, ಈ ಶರೀರ ಅನ್ನುವ ವಸ್ತ್ರ ಹಳೆಯ ವಸ್ತ್ರ ಆಗಿದೆ, ಕೊಳಕಾದ ವಸ್ತ್ರ ಆಗಿದೆ. ಆತ್ಮ ಕೂಡ ತಮೋ ಪ್ರಧಾನ ಆಗಿದೆ.
ಈಗ ಆ ಆತ್ಮವನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು, ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಈಗ ಈ ಸಂಪೂರ್ಣ ಜಗತ್ತೇ ತಮೋ ಪ್ರಧಾನ ಆಗಿದೆ, ಪತಿತ ಜಗತ್ತಾಗಿದೆ. ಕಲಿಯುಗಿ ಜಗತ್ತು ಹಳೆಯ ಜಗತ್ತಾಗಿದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುವಂತಹ ಗುರಿಯಂತೂ ಇದೆ ತಾನೆ. ಈಗ ನೀವು ಪುರುಷಾರ್ಥವನ್ನು ಮಾಡಿ ಅಥವಾ ಮಾಡದೇ ಇರಿ, ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಿ ಅಥವಾ ಅರ್ಥ ಮಾಡಿಕೊಳ್ಳದೇ ಇರಿ, ಅದು ನಿಮ್ಮ ಇಷ್ಟ. ನೀವು ಪುರುಷಾರ್ಥವನ್ನು ಮಾಡುವುದು ಅಥವಾ ಮಾಡದೇ ಇರುವುದು ನಿಮ್ಮ ಇಷ್ಟ ಆಗಿದೆ. ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಅಥವಾ ಅರ್ಥ ಮಾಡಿಕೊಳ್ಳದೇ ಇರುವುದು ನಿಮ್ಮ ಇಷ್ಟ ಆಗಿದೆ. ನೀವು ಆತ್ಮ ಆಗಿದ್ದೀರಾ. ಆತ್ಮ ಅವಶ್ಯವಾಗಿ ಪವಿತ್ರ ಆಗಬೇಕು. ಈಗ ಆತ್ಮರಾದ ನೀವು ಅಪವಿತ್ರ ಆತ್ಮರಾಗಿದ್ದೀರಾ. ಆತ್ಮ ಮತ್ತು ಶರೀರ ಎರಡೂ ಕೂಡ ಅಪವಿತ್ರ ಆಗಿದೆ. ಅಂದರೆ ಆತ್ಮ ಮತ್ತು ಶರೀರ ಎರಡೂ ಕೊಳಕಾಗಿ ಬಿಟ್ಟಿದೆ. ಆತ್ಮ ಮತ್ತು ಶರೀರ ಎರಡನ್ನು ಸ್ವಚ್ಛಗೊಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಆತ್ಮ ಮತ್ತು ಶರೀರ ಎರಡನ್ನು ಸ್ವಚ್ಛಗೊಳಿಸಿಕೊಳ್ಳುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ಪರಮಾತ್ಮ ತಂದೆ ನಿಮಗೆ ಗ್ಯಾರಂಟಿಯನ್ನು ಕೊಡುತ್ತಾರೆ. ಆತ್ಮರಾದ ನಿಮ್ಮನ್ನು ನಾನು 100ಕ್ಕೆ 100% ಪವಿತ್ರ ಚಿನ್ನವನ್ನಾಗಿ ಮಾಡುತ್ತೇನೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ತಂದೆಯ ನೆನಪಿನ ಮೂಲಕ ನಿಮ್ಮ ಆತ್ಮ 100ಕ್ಕೆ 100% ಪವಿತ್ರ ಚಿನ್ನ ಆಗುತ್ತದೆ. ಆತ್ಮ ಪವಿತ್ರ ಚಿನ್ನ ಆದಾಗ ಶರೀರ ಅನ್ನುವ ಆಭರಣ ಕೂಡ ಪವಿತ್ರ ಆಗಿರುತ್ತದೆ. ಆಗ ನಿಮಗೆ ಒಳ್ಳೆಯ ಶರೀರ ಸಿಗುತ್ತದೆ. ಈ ಮಾತನ್ನು ಒಪ್ಪಿಕೊಳ್ಳುವುದು ಅಥವಾ ಒಪ್ಪಿಕೊಳ್ಳದೇ ಇರುವುದು ನಿಮ್ಮ ಇಷ್ಟ. ಈಗ ಇಷ್ಟೊಂದು ಸೇವೆ ನಡೆದಿದೆ. ನೀವು ಡಾಕ್ಟರ್ಗಳ ಬಳಿ ಹೋಗಬೇಕು, ಕಾಲೇಜಿಗೆ ಹೋಗಬೇಕು, ದೊಡ್ಡ ದೊಡ್ಡವರಿಗೆ ಹೋಗಿ ನೀವು ಜ್ಞಾನವನ್ನು ತಿಳಿಸಬೇಕು. ಇಲ್ಲಿ ನಿಮ್ಮ ನಡತೆ ಬಹಳ ಚೆನ್ನಾಗಿರಬೇಕು. ಈ ಸಮಯದಲ್ಲಿ ಎಲ್ಲರೂ ಗುಣಹೀನರಾಗಿದ್ದಾರೆ. ಈಗ ಎಲ್ಲರ ನಡತೆ ಕೆಟ್ಟು ಹೋಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿರ್ವಿಕಾರಿಗಳಾಗಬೇಕು. ನಿರ್ವಿಕಾರಿ ಜಗತ್ತು ಇತ್ತು, ಈಗ ಜಗತ್ತು ವಿಕಾರಿ ಜಗತ್ತಾಗಿದೆ. ಅಂದರೆ ಎಲ್ಲರೂ ಗುಣಗಳನ್ನು ಕಳೆದುಕೊಂಡು ಗುಣಹೀನರಾಗಿದ್ದಾರೆ. ಎಲ್ಲರೂ ಕೆಟ್ಟ ನಡತೆ ಉಳ್ಳವರಾಗಿದ್ದಾರೆ. ಎಲ್ಲರ ನಡತೆ ಬಹಳಷ್ಟು ಕೆಟ್ಟು ಹೋಗಿದೆ. ನಿರ್ವಿಕಾರಿಗಳಾಗದೆ ನಿಮ್ಮ ನಡತೆ ಸುಧಾರಣೆ ಆಗಲು ಸಾಧ್ಯ ಇಲ್ಲ. ಈ ಸಮಯದ ಮನುಷ್ಯರು ಕಾಮ ವಿಕಾರಕ್ಕೆ ವಶ ಆಗಿದ್ದಾರೆ. ಎಲ್ಲರೂ ಕಾಮ ವಿಕಾರಕ್ಕೆ ವಶ ಆದಂತಹ ವಿಕಾರಿ ಆತ್ಮರಾಗಿದ್ದಾರೆ. ಈಗ ಈ ವಿಕಾರಿ ಜಗತ್ತಿನಿಂದ ನಿರ್ವಿಕಾರಿ ಜಗತ್ತಿಗೆ ಪರಮಾತ್ಮ ತಂದೆ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಈ ವಿಕಾರಿ ಜಗತ್ತನ್ನು ನಿರ್ವಿಕಾರಿ ಜಗತ್ತನ್ನಾಗಿ ಒಬ್ಬ ತಂದೆ ಮಾಡುತ್ತಾರೆ. ಈ ವಿಕಾರಿ ಜಗತ್ತನ್ನು ಸಮಾಪ್ತಿ ಮಾಡಿ ನಿರ್ವಿಕಾರಿ ಜಗತ್ತನ್ನು ಒಬ್ಬ ತಂದೆ ಸ್ಥಾಪನೆ ಮಾಡುತ್ತಾರೆ. ಇನ್ನು ಈ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಇದು ನಾಟಕ ಚಕ್ರ ಆಗಿದೆ. ನೀವೀಗ ಸೃಷ್ಟಿ ಚಕ್ರದ ಬಗ್ಗೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಈ ಸೃಷ್ಟಿ ಚಕ್ರದಲ್ಲಿ ಬಹಳ ಒಳ್ಳೆಯ ಜ್ಞಾನ ಇದೆ. ನಿರ್ವಿಕಾರಿ ಜಗತ್ತಿತ್ತು. ನಿರ್ವಿಕಾರಿ ಜಗತ್ತಿನಲ್ಲಿ ದೇವಿ ದೇವತೆಗಳು ರಾಜ್ಯವನ್ನು ಆಳುತ್ತಿದ್ದರು. ಈಗ ಆ ದೇವತೆಗಳು ಎಲ್ಲಿಗೆ ಹೋದರು? ಎಂದೂ ಆತ್ಮದ ವಿನಾಶ ಆಗಲು ಸಾಧ್ಯ ಇಲ್ಲ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ದೇವಿ ದೇವತೆಗಳು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ಬುದ್ಧಿವಂತರಾಗಿದ್ದೀರಾ. ಮೊದಲು ನಿಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ.
ಈಗ ಈ ಹಳೆಯ ಜಗತ್ತು ಬಹಳಷ್ಟು ಕೊಳಕಾಗಿದೆ. ನೀವೀಗ ಸ್ವಯಂ ಅನುಭವ ಮಾಡುತ್ತೀರಾ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ಹೇಳುತ್ತಿದ್ದಾರೋ ಅದು ಅವಶ್ಯವಾಗಿ ಸರಿಯಾದ ಮಾತಾಗಿದೆ. ಸತ್ಯುಗ ಪವಿತ್ರ ಜಗತ್ತಾಗಿದೆ. ಸತ್ಯುಗ ಪವಿತ್ರ ಜಗತ್ತಾಗಿರುವ ಕಾರಣ ನಾವೆಲ್ಲರೂ ಅಲ್ಲಿ ದೇವತೆಗಳಾಗಿರುತ್ತೇವೆ. ಇದು ಅಪವಿತ್ರ ಜಗತ್ತಾಗಿರುವ ಕಾರಣ ಈ ಜಗತ್ತಿನಲ್ಲಿ ಇರುವಂತಹ ವ್ಯಕ್ತಿಗಳು ಸ್ವಯಂ ಅನ್ನು ದೇವತೆ ಎಂದು ಹೇಳಿಕೊಳ್ಳುವ ಬದಲು ಹಿಂದೂಗಳು ಎಂದು ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಹಿಂದೂಸ್ಥಾನದಲ್ಲಿರುವ ಕಾರಣ ನಾವು ಹಿಂದೂಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ದೇವತೆಗಳು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಈಗ ಈ ಸೃಷ್ಟಿ ಚಕ್ರದ ಬಗ್ಗೆ ನಿಮಗೆ ಅರ್ಥ ಆಗಿದೆ. ಯಾರು ಬಹಳಷ್ಟು ತಿಳುವಳಿಕೆ ಉಳ್ಳಂತಹ ಆತ್ಮರಾಗಿದ್ದಾರೋ ಅವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೋ ಬುದ್ಧಿವಂತ ಮಕ್ಕಳು ಆ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅದೇ ರೀತಿ ಪುನಃ ಕುಳಿತು ಜ್ಞಾನದ ಮಾತನ್ನು ರಿಪೀಟ್ ಮಾಡಬೇಕು. ಜ್ಞಾನವನ್ನು ಕೇಳಿದ ನಂತರ ಕುಳಿತು ಜ್ಞಾನದ ಮಾತನ್ನು ರಿಪೀಟ್ ಮಾಡಬೇಕು. ಮುಖ್ಯ ಮುಖ್ಯ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳಬೇಕು. ನಂತರ ಆ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಬೇಕು. ಪರಮಾತ್ಮ ತಂದೆ ಇಂತಿಂತಹ ಜ್ಞಾನದ ಮಾತನ್ನು ತಿಳಿಸಿದರು ಎಂದು ಜ್ಞಾನದ ಪಾಯಿಂಟ್ ಅನ್ನು ಅನ್ಯರಿಗೆ ತಿಳಿಸಬೇಕು. ನೀವೀಗ ಹೇಳಬೇಕು, ನಾನೀಗ ನಿಮಗೆ ಗೀತಾ ಜ್ಞಾನದ ಬಗ್ಗೆ ತಿಳಿಸುತ್ತೇನೆ, ನಾನೀಗ ನಿಮಗೆ ಗೀತಾ ಜ್ಞಾನವನ್ನು ನೀಡುತ್ತೇನೆ ಎಂದು ನೀವು ಅನ್ಯರಿಗೆ ಹೇಳಬೇಕು. ಇದು ಗೀತೆಯ ಯುಗ ಆಗಿದೆ. 4 ಯುಗ ಇದೆ. 4 ಯುಗದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ಇದು ಸಣ್ಣದಾದ ಯುಗ. ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಣ್ಣದಾದ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಮನುಷ್ಯರು ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಆದರೆ ಶಿವತಂದೆ ಯಾವಾಗ ಬಂದರು, ಬಂದು ಏನನ್ನು ಮಾಡಿದರು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಶಿವಜಯಂತಿಯ ನಂತರ ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ನಂತರ ರಾಮನ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಜಗದಂಬ ಜಗತ್ಪಿತಾರ ಜಯಂತಿಯನ್ನು ಎಂದೂ ಯಾರೂ ಆಚರಣೆ ಮಾಡುವುದಿಲ್ಲ. ಎಲ್ಲರೂ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈಗ ನಿಮಗೆ ಈ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ಮ ತಂದೆಯಾದಂತಹ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ, ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ತಂದೆ ಮತ್ತು ಆಸ್ತಿಯ ಬಗ್ಗೆ ಶಿಕ್ಷಣವನ್ನು ಕಲಿಯಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನ ಅಂದರೆ ಸೃಷ್ಟಿ ಚಕ್ರದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕು ಮತ್ತು ವಿಜ್ಞಾನ ಅಂದರೆ ಶಬ್ದದಿಂದ ದೂರಾಗಿ ಶಾಂತಿಯಲ್ಲಿ ಸ್ಥಿತ ಆಗಬೇಕು. 7 ದಿನದ ಕೋರ್ಸ್ ಅನ್ನು ತೆಗೆದುಕೊಂಡು ಎಲ್ಲೇ ಇದ್ದರೂ ಅವಶ್ಯವಾಗಿ ಶಿಕ್ಷಣವನ್ನು ಕಲಿಯಬೇಕು. ಇಂದಿನ ವರದಾನ ಆಗಿದೆ.
ಸೇವೆಯ ಮೂಲಕ ಹೆಸರು, ಕೀರ್ತಿ, ಗೌರವ ಅನ್ನುವ ಕಚ್ಚಾ ಫಲ ಏನು ಪ್ರಾಪ್ತಿಯಾಗುತ್ತದೆಯೋ ಅದನ್ನು ತ್ಯಾಗ ಮಾಡಿ ಸದಾ ಪ್ರಸನ್ನರಾಗಿ ಇರುವಂತಹ ಅಭಿಮಾನದಿಂದ ಮುಕ್ತ ಆದಂತಹ ಆತ್ಮರಾಗಿ. ರಾಯಲ್ ರೂಪದ ಇಚ್ಛೆಯ ಸ್ವರೂಪ ಅಂದರೆ ಹೆಸರು, ಕೀರ್ತಿ, ಗೌರವ ಆಗಿದೆ. ಯಾರು ಹೆಸರಿಗೋಸ್ಕರ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಅಲ್ಪ ಕಾಲಕ್ಕೋಸ್ಕರ ಹೆಸರು ಪ್ರಾಪ್ತಿಯಾಗುತ್ತದೆ. ಆದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಾಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವವರ ಲಿಸ್ಟ್ನಲ್ಲಿ ಅವರ ಹೆಸರು ಲಾಸ್ಟ್ ನಂಬರ್ಗೆ ಹೋಗಿಬಿಡುತ್ತದೆ. ಏಕೆಂದರೆ ಅವರಿಗೆ ಕಚ್ಚಾ ಫಲ ಪ್ರಾಪ್ತಿಯಾಗಿದೆ. ಕಚ್ಚಾ ಫಲವನ್ನು ಅವರು ತಿಂದು ಬಿಡುತ್ತಾರೆ. ಕೆಲವು ಮಕ್ಕಳು ವಿಚಾರವನ್ನು ಮಾಡುತ್ತಾರೆ, ನಾನೇನು ಸೇವೆಯನ್ನು ಮಾಡಿದ್ದೇನೋ ಆ ಸೇವೆ ರಿಸಲ್ಟ್ನಲ್ಲಿ ನನಗೆ ಗೌರವ ಪ್ರಾಪ್ತಿಯಾಗಬೇಕಿತ್ತು ಎಂದು. ಆದರೆ ಇದು ಗೌರವ ಅಲ್ಲ, ಇದು ಅಭಿಮಾನ ಆಗಿದೆ. ಮಕ್ಕಳ ಮನಸ್ಸಿನಲ್ಲಿ ಅಭಿಮಾನ ಇರುತ್ತದೆ. ಎಲ್ಲಿ ಅಭಿಮಾನ ಇದೆಯೋ ಅಲ್ಲಿ ಪ್ರಸನ್ನತೆ ಇರಲು ಸಾಧ್ಯ ಇಲ್ಲ. ಆದ್ದರಿಂದ ಅಭಿಮಾನದಿಂದ ಮುಕ್ತಾಗಿ ಸದಾ ಪ್ರಸನ್ನತೆಯ ಅನುಭವವನ್ನು ಮಾಡಿ. ಇಂದಿನ ಶ್ಲೋಗನ್ ಆಗಿದೆ. ಪರಮಾತ್ಮನ ಪ್ರೀತಿ ಅನ್ನುವ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡಿ, ಆಗ ದುಃಖದ ಅಲೆ ನಿಮ್ಮ ಸಮೀಪಕ್ಕೆ ಬರಲು ಸಾಧ್ಯ ಇಲ್ಲ. ನಾವು ಸದಾ ದುಃಖದ ಅಲೆಯಿಂದ ಮುಕ್ತಾಗಿ ಇರಬೇಕು. ಅದಕ್ಕೋಸ್ಕರ ಸುಖದ ಸಾಗರನ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡಬೇಕು. ಪರಮಾತ್ಮ ತಂದೆಯ ಪ್ರೀತಿ ಅನ್ನುವ ಸುಖದ ಉಯ್ಯಾಲೆಯಲ್ಲೇ ಸದಾ ಕುಳಿತಿರಬೇಕು. ಆಗ ದುಃಖದ ಅಲೆ ನಮ್ಮ ಸಮೀಪಕ್ಕೆ ಬರಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.